ನರೇಂದ್ರ ಮೋದಿ ಸರ್ಕಾರ ಚೀನಾಕ್ಕೆ ಒಂದು ಇಂಚು ಭೂಮಿಯನ್ನ ಬಿಟ್ಟುಕೊಟ್ಟಿಲ್ಲ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ.
नरेंद्र मोदी की सरकार है, चीन अपनी एक इंच भूमि पर भी कब्जा नहीं कर सकता। इस प्रकार का शासन नरेंद्र मोदी जी ने दिया है।
ಆದ್ರೆ ಅಮಿತ್ ಶಾ ಅವರ ಅಬ್ಬರದ ಆ ಹೇಳಿಕೆ ಎಷ್ಟು ದೊಡ್ಡ ಸುಳ್ಳು. ಗಡಿಯಲ್ಲಿ ಚೀನಾ ಅತಿಕ್ರಮಣದ ಕುರಿತ ವಾಸ್ತವ ಏನು? ಮೋದಿ ಸರ್ಕಾರದ ಅಡಿಯಲ್ಲಿ ಚೀನಾ ಒಂದೇ ಒಂದು ಇಂಚು ಭೂಮಿಯನ್ನ ಅತಿಕ್ರಮಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಶಾ ಹೇಳಿಕೆಗೂ ಗಡಿಯಲ್ಲಿನ ವಾಸ್ತವಕ್ಕೂ ಯಾವ ಸಂಬಂಧನೂ ಇಲ್ಲ. ಸತ್ಯ ಕರಾಳವಾಗಿದೆ ಮತ್ತು ಶಾ ಗುಡುಗಿನಲ್ಲಿರೋದು ಸುಳ್ಳು ಮಾತ್ರ. ಭಾರತ ಚೀನಾ ವಿವಾದದ ವಿಚಾರವಾಗಿ ಚರ್ಚೆಗೆ ಆಸ್ಪದ ಕೊಡಬಾರ್ದು ಅನ್ನುವಂಥ ಮೋದಿ ಸರ್ಕಾರದ ಉದ್ದೇಶನೇ ಅಮಿತ್ ಶಾ ಈಗ ಕೊಟ್ಟಿರುವಂತಹ ಈ ಅಬ್ಬರದ ಹೇಳಿಕೆ ಹಿಂದೆನೂ ಇದೆ. ಸತ್ಯವನ್ನ ಮೋದಿ ಸರ್ಕಾರ ಯಾವತ್ತೂ ಹೇಳೋದೇ ಇಲ್ಲ. ಸತ್ಯವನ್ನ ಇತರರು ಎತ್ತಿ ತೋರಿಸ್ತಾ ಇದ್ರು ನಿರಾಕರಿಸುವ ವಿಷಯವನ್ನ ಮತ್ತೆಲ್ಲ ಎಳೆದುಕೊಂಡು ಹೋಗುವಂತಹ ಕೆಲಸವನ್ನೇ ಅದು ಮಾಡ್ಕೊಂಡು ಬರ್ತಾ ಇದೆ. ಪ್ರಧಾನಿ ಮೋದಿ ಬಾಯಲ್ಲಂತೂ ಚೀನಾದ ಹೆಸರು ಕೂಡ ಬರೋದಿಲ್ಲ. ಆ ವಿಚಾರ ಪ್ರಸ್ತಾಪ ಆದಾಗಲೂ ಚೀನಾ ಹೆಸರನ್ನೇ ಹೇಳದೇನೆ ಮಾತಾಡಿ ಮುಗಿಸ್ಬಿಡುವಂತ ಅವರಿಗೆ ಅದೇನು ಭಯನೋ ಗೊತ್ತಿಲ್ಲ. ಶಾ ಹೇಳಿಕೆ ವಿಚಾರಕ್ಕೆ ಬರೋಣ ಈಗ. ಮೊನ್ನೆ ಅಸ್ಸಾಂನ ಲಿಖಿಂಪುರದಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿದಂಥ ಅಮಿತ್ ಶಾ, ಗಡಿ ವಿಚಾರದಲ್ಲಿ ಮೋದಿ ಸರ್ಕಾರ ಸಾಕಷ್ಟು ಪರಿಣಾಮಕಾರಿ ಕ್ರಮಗಳನ್ನ ಕೈಗೊಂಡಿದೆ, ಭಾರತದ ಒಂದಿಂಚು ಭೂಮಿಯನ್ನ ಕೂಡ ಚೀನಾ ಅತಿಕ್ರಮಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಈ ಹಿಂದೆ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಹೇಳಿದ್ದಕ್ಕೂ ಈಗ ಅಮಿತ್ ಶಾ ಮಾಡ್ತಾ ಇರುವಂತಹ ಪ್ರಚಾರಕ್ಕೂ ವ್ಯತ್ಯಾಸವನ್ನ ಗಮನಿಸಬಹುದು. ಚೀನಾದ್ದು ದೊಡ್ಡ ಆರ್ಥಿಕತೆ, ಅದರೊಂದಿಗೆ ಯುದ್ಧ ಸಾಧ್ಯನಾ ಅಂತ ಹೇಳಿಕೆಯನ್ನ ನೀಡಿ ಪುಕ್ಕಲು ಹೇಡಿತನ ನಾಚಿಕೆಗೇಡುವಂತ ಮಿಲಿಟರಿ ಪರಿಣಿತರ ತೀವ್ರ ಟೀಕೆಗೆ ತುತ್ತಾಗಿದ್ರು ವಿದೇಶಾಂಗ ಸಚಿವ ಜೈಶಂಕರ್. ಈಗ ಶಾ ಮಾತ್ರ ಮೋದಿ ಸರ್ಕಾರ ಹೇಗೆ ಕ್ರಮ ಕೈಗೊಂಡಿದೆ ಅಂತಂದ್ರೆ ಒಂದೇ ಒಂದು ಇಂಚು ಭೂಮಿಯನ್ನ ಚೀನಾ ಅತಿಕ್ರಮಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಸತ್ಯ ಕಣ್ಣೆದ್ರೆ ರಾಚ್ತಾ ಇರುವಾಗ್ಲೂ ಕೂಡ ದೇಶದ ಗೃಹಮಂತ್ರಿ ಇಂಥದೊಂದು ಭಯಂಕರ ಸುಳ್ಳನ್ನ ಹೇಳ್ತಾರೆ? ಯಾಕೆ ಜನರನ್ನ ಕತ್ಲಲ್ಲಿಟ್ಟು ಈ ದೇಶಕ್ಕೆ ಎದುರಾಗಿರುವಂತಹ ಅಪಾಯವನ್ನ ಮರೆಮಾಚುವ ಪ್ರಯತ್ನವನ್ನ ಮೋದಿ ಮತ್ತವರ ಸರ್ಕಾರದ ಮಂದಿ ಮಾಡ್ತಾ ಇದ್ದಾರೆ? ಚುನಾವಣಾ ರ್ಯಾಲಿಯಲ್ಲಿ ಜನರೆದುರು ನಿಂತು ಹೀಗೆ ಸುಳ್ಳುಗಳನ್ನ ಅಬ್ಬರದಿಂದ ಹೇಳುವಾಗ ಕಿಂಚಿತ್ ಹಿಂಜರಿಕೆಯೂ ಆಗೋದಿಲ್ವಾ ಈ ದೇಶದ ಗೃಹಮಂತ್ರಿಗೆ? ಮೋದಿ ಸರ್ಕಾರದ ಅವಧಿಯಲ್ಲಿ ಚೀನಾ ಭಾರತದ ಭೂಪ್ರದೇಶವನ್ನ ಅತಿಕ್ರಮಿಸಿದೆ ಅನ್ನೋದಕ್ಕೆ ಗಟ್ಟಿಯಾದಂತಹ ಪುರಾವೆಗಳು ಈಗಾಗಲೇ ಸಾಕಷ್ಟಿವೆ. ಹೀಗಿರುವಾಗ್ಲೂ ಅದನ್ನು ಸಾರ್ವಜನಿಕವಾಗಿ ನಿರಾಕರಿಸುವಂತಹ ಯತ್ನವನ್ನ ಮೋದಿ ಸರ್ಕಾರ ಮಾಡ್ತಾನೆ ಬಂದಿದೆ. ಶಾ ಹೇಳಿಕೆ ಅಂಥದೇ ಒಂದು ಮರೆಮಾಚುವಂಥ ಯತ್ನ ಮಾತ್ರ.
ಎರಡ್ ಸಾವಿರದ ಇಪ್ಪತ್ತರ ಜೂನ್ನಲ್ಲಿ ಏನಾಯ್ತು ಅನ್ನೋದು ನಿಮಗೆಲ್ಲ ನೆನಪಿರಬಹುದು. ಲಡಾಖ್ನಲ್ಲಿ ಭಾರತದ ನೆಲವನ್ನು ಚೀನಾ ವಶಪಡಿಸಿಕೊಂಡಿತ್ತು. ಚೀನಾ ಸೈನಿಕರೊಂದಿಗಿನ ಹೊಡೆದಾಟದಲ್ಲಿ ಭಾರತದ ಕನಿಷ್ಠ ಇಪ್ಪತ್ತು ಯೋಧರು ಪ್ರಾಣ ಕಳೆದುಕೊಂಡಿದ್ರು. ಈ ಸುದ್ದಿ ದೆಹಲಿಯನ್ನ ತಲುಪಿದ್ದು ಕೂಡ ತಡವಾಗಿ. ಆದ್ರೆ ಸರ್ವಪಕ್ಷ ಸಭೆಯಲ್ಲಿ ಪ್ರಧಾನಿ ಮೋದಿ ಮಾತ್ರ ಚೀನಾದ ಹೆಸರನ್ನ ಹೇಳದೆ ಅವರು ನಮ್ಮ ಗಡಿಯೊಳಗೆ ನುಸುಳಿನೂ ಇಲ್ಲ, ಯಾವುದೇ ಪೋಸ್ಟನ್ನ ವಶಪಡಿಸಿಕೊಂಡು ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಹುತಾತ್ಮರಾಗಿರುವಂಥ ನಮ್ಮ ಯೋಧರು ಅವ್ರಿಗೊಂದು ಪಾಠ ಕಲಿಸಿದ್ದಾರೆ ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತರ ಜೂನ್ ಹತ್ತರಂದು ನಡೆದಂಥ ಆ ಸಭೆಯಲ್ಲಿ ಮೋದಿ, ನಮ್ಮ ಒಂದಿಂಚು ನೆಲದ ಮೇಲೇನು ಯಾರೂ ಕಣ್ಣಿಡೋದಿಕ್ ಸಾಧ್ಯ ಇಲ್ಲ, ನಮ್ಮ ಬಲ ಹಾಗಿದೆ ಅಂತ ಕೂಡ ಬಡಾಯಿ ಕೊಚ್ಕೊಂಡಿದ್ರು. ಚೀನಿಯರು ನಮ್ಮ ನೆಲದೊಳಕ್ಕೆ ಪ್ರವೇಶಿಸಿನೂ ಇಲ್ಲ, ನಮ್ಮ ನೆಲವನ್ನ ಅತಿಕ್ರಮಿಸಿಯೂ ಇಲ್ಲ ಅಂತ ಮೋದಿ ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ತರ ಜೂನ್ ಹತ್ತರಂದು. ಅದಾಗಿ ಕೆಲವೇ ದಿನಗಳಲ್ಲಿ ಜುಲೈ ಹೊತ್ತಿಗೆ ಒಂದು ಸತ್ಯ ಹೊರಬಿದ್ದಿತ್ತು. ಖ್ಯಾತ ಸ್ಟ್ರಾಟಜಿಕ್ ಅಫೇರ್ಸ್ ತಜ್ಞ ಕರ್ನಲ್ ಅಜಯ್ ಶುಕ್ಲಾ ಅವರು ಸೇನೆಯ ಪ್ರಮುಖ ಮೂಲಗಳನ್ನ ಉಲ್ಲೇಖ ಮಾಡಿಕೊಟ್ಟಿದ್ದಂಥ ಹೇಳಿಕೆಯನ್ನ the wire ಪ್ರಕಟಿಸಿತ್ತು. ಅದರ ಪ್ರಕಾರ ಚೀನಿಯರು ಆಗ್ಲೇ ಭಾರತದೊಳಕ್ಕೆ ಎರಡರಿಂದ ನಾಲ್ಕು ಕಿಲೋಮೀಟರ್ಗಳಷ್ಟು ಒಳನುಗ್ಗಿಯಾಗಿತ್ತು. ಬಫರ್ ವಲಯ ಕೂಡ ಅಲ್ಲಿ ಸ್ಥಾಪನೆಯಾಗ್ಲಿಕ್ಕಿತ್ತು. ಆದ್ರೆ ಚೀನಾ ಅದನ್ನ ನಿರಾಕರಿಸುತ್ತಲೇ ಇತ್ತು. ಶುಕ್ಲಾ ಹೇಳಿಕೆಯಂತೆ ಹಾಟ್ ಸ್ಪ್ರಿಂಗ್ಸ್ ಪ್ರದೇಶದಿಂದ ಹಿಂತೆಗೆಯೋದಿಕ್ಕೆ ಚೀನಾ ನಿರಾಕರಿಸಿತ್ತು ಮತ್ತು ಗೋಗ್ರಾ ಹೈಟ್ಸ್ನಲ್ಲಿ ಎರಡೂ ಕಡೆಯ ಸುಮಾರು ಸಾವಿರದ ಐನೂರು ಸೈನಿಕರು ಎದುರು ಬದುರಾಗಿದ್ರು. ಮಾಜಿ ಸೇನಾಧಿಕಾರಿಯ ಈ ವಾದವನ್ನ ಆಗ ಮೋದಿ ಸರ್ಕಾರ ಕೂಡ ನಿರಾಕರಿಸಿರ್ಲಿಲ್ಲ. ಅವತ್ತಿನಿಂದ ಭಾರತ ಚೀನಾದೊಂದಿಗೆ ಕನಿಷ್ಠ ಇಪ್ಪತ್ತೊಂದು ಸುತ್ತುಗಳ ಕಾರ್ಪ್ಸ್ ಕಮಾಂಡರ್ ಮಟ್ಟದ ಮಾತುಕತೆಗಳನ್ನ ನಡೆಸಿದೆ. ಶುಕ್ಲಾ ಅವರ ವಾದವನ್ನ ಎತ್ತಿ ಹಿಡಿಯೋದಿಕ್ಕೆ ಈ ಒಂದು ಅಂಶ ಸಾಕು. ಸತತ ಮಾತುಕತೆಗಳ ಮೂಲಕ ಮೋದಿ ಸರ್ಕಾರ ಎಲ್ ಎ ಸಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಕ್ಕೂ ಹಿಂದಿನ ಯಥಾಸ್ಥಿತಿ ತರೋದಕ್ಕೆ ಯತ್ನಿಸಿದೆ. ಆದ್ರೆ ಅದು ಸಾಧ್ಯ ಆಗಿಲ್ಲ. ಆ ಯತ್ನದ ಕೊನೆಯ ಸುತ್ತಿನ ಮಾತುಕತೆ ನಡೆದಿದ್ದು ಈ ವರ್ಷದ ಫೆಬ್ರವರಿಯಲ್ಲಿ. ಆ ಮಾತುಕತೆ ನಂತರದ ದಿ ಹಿಂದೂ ವರದಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿನ ವಾರ್ಷಿಕ ಸುದ್ದಿಗೋಷ್ಠಿಯಲ್ಲಿ ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಪಾಂಡೆ ಏನ್ ಹೇಳಿದ್ರು ಅನ್ನೋದನ್ನ ನೆನಪಿಸಿತ್ತು. ಎರಡ್ ಸಾವಿರದ ಇಪ್ಪತ್ತರ ಮಧ್ಯದಲ್ಲಿ ಇದ್ದಂಥ ಯಥಾಸ್ಥಿತಿಯನ್ನ ಮರಳಿ ತರದು ಮಾತುಕತೆಯ ಉದ್ದೇಶ ಅಂತ ಪಾಂಡೆ ಹೇಳಿದ್ರು. ಅಂದ್ರೆ ಗಾಲ್ವಾನ್ ಸಂಘರ್ಷಕ್ಕೂ ಮುಂಚಿನ ಸ್ಥಿತಿ ಅನ್ನೋದ್ರ ಸುಳಿವು ಅವ್ರ ಹೇಳಿಕೆಯಲ್ಲಿತ್ತು. ಲಡಾಖ್ನಲ್ಲಿ ಚೀನಿಯರು ಭಾರತದ ನೆಲವನ್ನ ಅತಿಕ್ರಮಿಸಿಯೇ ಇಲ್ಲ ಎಂದಾಗಿದ್ದಲ್ಲಿ ಮೋದಿ ಸರ್ಕಾರ ಚೀನಿಯರೊಂದಿಗೆ ಅದ್ಯಾಕೆ ಇಪ್ಪತ್ತೊಂದು ಸುತ್ತುಗಳ ಮಾತುಕತೆಯನ್ನ ನಡೆಸ್ತು? ಅಷ್ಟಾದ ಮೇಲೂ ಏನೂ ಪ್ರಗತಿಯಾಗಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ನಲ್ಲಿ ದಿ ಹಿಂದೂ ಪತ್ರಿಕೆ ಮೋದಿ ಸರ್ಕಾರಕ್ಕೆ ನೀಡಲಾಗಿದ್ದಂತಹ ಗುಪ್ತಚರ ಮಾಹಿತಿಗಳನ್ನ ಉಲ್ಲೇಖಿಸಿ ಒಂದು ವರದಿಯನ್ನ ಪ್ರಕಟಿಸಿತ್ತು. ಅದರ ಪ್ರಕಾರ ಎರಡು ಸೇನೆಗಳ ನಡುವಿನ ಘರ್ಷಣೆಯ ಬಳಿಕ ಲಡಾಖ್ನ ಸುಮಾರು ಸಾವಿರ ಚದರ ಕಿಲೋಮೀಟರ್ ಪ್ರದೇಶವನ್ನ ಚೀನಾ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತ್ತು. ಸರ್ಕಾರದ ಹಿರಿಯ ಅಧಿಕಾರಿಯೊಬ್ಬರ ಹೇಳಿಕೆಯನ್ನು ಆಧರಿಸಿದಂತಹ ಆ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತರ ಏಪ್ರಿಲ್ನಿಂದಲೇ ಎಲ್ ಎ ಸಿ ಯುದ್ಧಕ್ಕೂ ಚೀನಾ ತನ್ನ ಸೇನೆ ಜಮಾವಣೆಯನ್ನ ಹೆಚ್ಚಿಸೋದ್ರಲ್ಲಿ ತೊಡಗಿತ್ತು.
ಗಾಲ್ವಾನ್ ಕಣಿವೆಯಲ್ಲಿ ಸುಮಾರು ಇಪ್ಪತ್ತು ಚದರ ಕಿಲೋಮೀಟರ್ ಮತ್ತು ಹಾಟ್ ಸ್ಪ್ರಿಂಗ್ಸ್ ಪ್ರದೇಶದಲ್ಲಿ ಹನ್ನೆರಡು ಚದರ ಕಿಲೋಮೀಟರ್ ಚೀನಾದ ವಶವಾಗಿತ್ತು. ಹಾಗೇನೆ ಪಾಂಗಾಂಗ್ ಸೋದಲ್ಲಿ ಅರವತ್ತೈದು ಚದರ ಕಿಲೋಮೀಟರ್, ಚುಶುಲ್ನಲ್ಲಿ ಇಪ್ಪತ್ತು ಚದರ ಕಿಲೋಮೀಟರ್ ಚೀನಾ ನಿಯಂತ್ರಣಕ್ಕೆ ಹೋಗಿತ್ತು. ಅಂದ್ರೆ ಜುಲೈನಲ್ಲಿ ಕರ್ನಲ್ ಶುಕ್ಲಾ ಏನನ್ನ ಹೇಳಿದ್ರೋ ಅದೇ ಸತ್ಯಾನೇ ಆ ಸರ್ಕಾರಿ ಅಧಿಕಾರಿಯ ಹೇಳಿಕೆಯಲ್ಲಿ ಕೂಡ ಇತ್ತು. ಈ ಪ್ರದೇಶದಲ್ಲಿ ಹೆಚ್ಚುತ್ತಾ ಇರುವಂತಹ ಚೀನಾ ಸೇನೆಯ ಜಮಾವಣೆಯಿಂದಾಗಿ ಪೂರ್ವ ಲಡಾಖ್ನ ಗೋಗ್ರಾ ಬಳಿಯ ಬೃಹತ್ ಹುಲ್ಲುಗಾವಲು ಭೂಮಿಗೆ ಅಲ್ಲಿನ ಜನರು ಪ್ರವೇಶಿಸೋದಿಕ್ಕೂ ಆಗ್ತಾ ಇಲ್ಲ ಅನ್ನುವಂಥ ವಿಚಾರ ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ನಲ್ಲಿ ವರದಿಯಾಗಿತ್ತು. ಆ ವಾದವನ್ನ ಮೋದಿ ಸರ್ಕಾರ ಪ್ರಶ್ನೆ ಮಾಡೋದಿಕ್ಕೆ ಹೋಗ್ಲಿಲ್ಲ. ಅಂದ್ರೆ ಏನರ್ಥ ಅನ್ನೋದನ್ನ ಇಲ್ಲಿ ನಾವೇ ಊಹಿಸಬಹುದಾಗಿದೆ. ಇದಕ್ಕೆ ಹೆಚ್ಚುವರಿ ಪುರಾವೆ ಅನ್ನುವಂತೆ ಮತ್ತೂ ಒಂದು ವಿಚಾರ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಅಂದ್ರೆ I B ಆಯೋಜಿಸಿದಂತಹ ವಾರ್ಷಿಕ ಪೊಲೀಸ್ ಮಹಾನಿರ್ದೇಶಕರ ಅಂದ್ರೆ ಡಿಜಿಪಿ ಸಮ್ಮೇಳನದಲ್ಲಿ ಲೇಹ್ ಎಸ್ ಪಿ ಸಲ್ಲಿಸಿದಂತಹ ಸಂಶೋಧನಾ ಪ್ರಬಂಧ ಕೂಡ ಪೂರ್ವ ಲಡಾಖ್ನಲ್ಲಿರುವಂತಹ ಅರವತ್ತೈದು ಗಸ್ತು ಕೇಂದ್ರಗಳಲ್ಲಿ ಇಪ್ಪತ್ತಾರರ ಮೇಲೆ ಭಾರತೀಯ ಸೇನೆ ಹಿಡಿತ ಕಳೆದುಕೊಂಡಿರುವಂತಹ ವಿಚಾರವನ್ನ ಎತ್ತಿ ಹೇಳಿತ್ತು. ಅಲ್ಲಿ ಭಾರತೀಯ ಭದ್ರತಾ ಪಡೆ ಗಸ್ತು ತಿರುಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನ ಪ್ರಬಂಧದಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಅದನ್ನ ಆಧರಿಸಿ ದಿ ಹಿಂದೂ ವರದಿ ಮಾಡಿತ್ತು. ಕಾರಾಕೋರಂ ಪಾಸ್ನಿಂದ ಚುಮುರ್ವರೆಗೆ ಅರವತ್ತೈದು ಗಸ್ತು ಕೇಂದ್ರಗಳಿದ್ದು ಅಲ್ಲಿ ಭಾರತೀಯ ಭದ್ರತಾ ಪಡೆ ನಿಯಮಿತವಾಗಿ ಗಸ್ತು ತಿರುಗಬೇಕು. ಅರವತ್ತೈದರಲ್ಲಿ ಇಪ್ಪತ್ತಾರು ಗಸ್ತು ಕೇಂದ್ರಗಳಲ್ಲಿ ಭಾರತೀಯ ಪಡೆಯ ಉಪಸ್ಥಿತಿನೇ ಇಲ್ಲ. ಗಸ್ತು ಕೇಂದ್ರ ಐದರಿಂದ ಹದಿನೇಳು, ಇಪ್ಪತ್ನಾಲ್ಕರಿಂದ ಮೂವತ್ತೆರಡು, ಮೂವತ್ತೇಳು, ಐವತ್ತೊಂದು, ಐವತ್ತೆರಡು, ಅರವತ್ತೆರಡರಲ್ಲಿ ಭಾರತೀಯ ಪಡೆಯ ಉಪಸ್ಥಿತಿನೇ ಇಲ್ಲವಾಗಿದೆ. ಅಲ್ಲಿ ದೀರ್ಘಕಾಲದಿಂದ ಭಾರತೀಯ ಸೇನೆಯಾಗ್ಲಿ ನಾಗರಿಕರಾಗ್ಲಿ ಕಾಣಿಸ್ಕೊಂಡಿಲ್ಲ ಅನ್ನುವಂಥ ವಿಚಾರವನ್ನ ಚೀನಾ ಕೂಡ ಪ್ರತಿಪಾದಿಸತೊಡಗಿದೆ. ಮತ್ತು ಆ ಪ್ರದೇಶಗಳಲ್ಲಿ ಚೀನಿಯರ ಉಪಸ್ಥಿತಿ ಕಾಣಿಸ್ತಾ ಇದೆ ಅನ್ನೋದನ್ನ ಕೂಡ ದಿ ಹಿಂದೂ ವರದಿ ಹೇಳಿತ್ತು. ಇಂಥ ಅನುಪಸ್ಥಿತಿನೇ ಚೀನಾ ಭಾರತೀಯ ಪ್ರದೇಶವನ್ನ ಹಂತ ಹಂತವಾಗಿ ತನ್ನ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಕಾರಣ ಅನ್ನೋದನ್ನ ಆ ಒಂದು ವರದಿ ಒತ್ತಿ ಹೇಳಿತ್ತು. ಆ ಎಲ್ಲಾ ಪ್ರದೇಶಗಳಲ್ಲಿ ಬಫರ್ ವಲಯ ನಿರ್ಮಿಸಲಾಗಿದ್ದು ಅಂತಿಮವಾಗಿ ಭಾರತ ಆ ಪ್ರದೇಶಗಳ ಮೇಲಿನ ನಿಯಂತ್ರಣವನ್ನ ಕಳೆದುಕೊಳ್ಳುತ್ತೆ. ಹೀಗೆ ಇಂಚಿಂಚಾಗಿ ನೆಲವನ್ನ ಅತಿಕ್ರಮಿಸುವಂತಹ ಚೀನಾ ಸೇನೆಯ ಈ ತಂತ್ರವನ್ನ ಸಲಾಮಿ ಸ್ಲೈಸಿಂಗ್ ಅಂತ ಕರೆಯಲಾಗುತ್ತೆ ಅನ್ನುವಂಥ ವಿಚಾರ ಆ ವರದಿಯಲ್ಲಿತ್ತು. ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಏನಂದ್ರೆ, ಯಾವ ಸಮ್ಮೇಳನದಲ್ಲಿ ಲೇಹ್ ಎಸ್ ಪಿ ಇಂಥದೊಂದು ವಿಚಾರವನ್ನ ತಮ್ಮ ಪ್ರಬಂಧದ ಮೂಲಕ ಹೇಳಿದ್ರು, ಆ ಸಮ್ಮೇಳನದಲ್ಲಿ ಅಮಿತ್ ಶಾ ಕೂಡ ಪಾಲ್ಗೊಂಡಿದ್ರು. ಆದ್ರೆ ಆದದ್ದೇನು, ಆ ಪ್ರಬಂಧವನ್ನೇ ಅಧಿಕೃತ ಸೈಟ್ನಿಂದ ತೆಗೆದುಹಾಕಲಾಗಿದೆ. ಇದು ಮೋದಿ ಸರ್ಕಾರ ಸತ್ಯವನ್ನ ಕೊಲ್ಲುತ್ತಾ ತನ್ನದೇ ಸುಳ್ಳುಗಳನ್ನ ಹೇಳ್ತಾ ಜನರನ್ನ ವಂಚಿಸ್ತಾ ಇರುವಂತಹ ಪರಿ. ಜನವರಿಯಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿರುವ ಪ್ರಕಾರ ಎಲ್ ಎ ಸಿ ಬಳಿ ಭಾರತೀಯ ಕುರಿಗಾಹಿಗಳು ತಮ್ಮ ಜಾನುವಾರುಗಳಿಗೆ ಹುಲ್ಲು ಮೇಯಿಸೋದನ್ನ ಕೂಡ ಚೀನಾ ಸೈನಿಕರು ತಡೆದಿದ್ರು. ಗೋಮಾಳದ ಭೂಮಿ ಬಳಸೋದಿಕ್ಕೆ ಅವಕಾಶ ನೀಡದಿದ್ದಕ್ಕಾಗಿ ಅವರು ಚೀನಾ ಸೈನಿಕರೊಂದಿಗೆ ಘರ್ಷಣೆಗೂ ಇಳಿದು ಅವ್ರ ಮೇಲೆ ಕಲ್ಲು ಎಸೆದಂಥ ವಿಚಾರವನ್ನ ಕೂಡ ದಿ ಹಿಂದೂ ವರದಿ ಮಾಡಿತ್ತು.
ಮೋದಿ ಸರ್ಕಾರ ಆ ವರದಿಗಳನ್ನ ಪ್ರಶ್ನೆ ಮಾಡಲಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡೂ ಸೇನೆಗಳ ನಡುವೆ ನಡೆದಂತಹ ಘರ್ಷಣೆ ಕಳೆದ ಹಲವು ದಶಕಗಳಲ್ಲೇ ಅತ್ಯಂತ ಗಂಭೀರವಾದದ್ದಾಗಿತ್ತು. ಕಳೆದ ಐವತ್ಮೂರು ವರ್ಷಗಳಲ್ಲಿಯೇ ಭಾರತದೊಂದಿಗೆ ಚೀನಾ ನಡೆಸಿದಂತಹ ಅತಿ ಕೆಟ್ಟ ಸಂಘರ್ಷ ಅಂತ ಅದನ್ನ ಟೈಮ್ಸ್ ಆಫ್ ಇಂಡಿಯಾ ಜೂನ್ ಹದಿನೇಳರ ವರದಿಯಲ್ಲಿ ಉಲ್ಲೇಖ ಮಾಡಿತ್ತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನೆಹರು ಯುಗದ ಅಂತ್ಯದ ಹೊತ್ತಿನಲ್ಲಿ ನಡೆದಿದ್ದಂತಹ ಚೀನಾ ಆಕ್ರಮಣವನ್ನ ಆ ಒಂದು ವರದಿ ನೆನಪಿಸಿತ್ತು. ಚೀನಾ ಭಾರತದ ನೆಲವನ್ನ ಅತಿಕ್ರಮಿಸಿರುವಂತಹ ಸತ್ಯವನ್ನ ಮೋದಿ ಸರ್ಕಾರ ನಿರಾಕರಿಸುತ್ತಲೇ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಸಂಸತ್ತಿನಲ್ಲಿ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ವಿ ಮುರಳೀಧರನ್ ನೀಡಿದಂತಹ ಲಿಖಿತ ಉತ್ತರ ಕೂಡ ಅದೇ ಧಾಟಿಯಲ್ಲಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀನಾ ಭಾರತದಿಂದ ವಶಪಡಿಸಿಕೊಂಡಂತಹ ಭೂಮಿ ಎಷ್ಟು ಅನ್ನುವಂಥ ಪ್ರಶ್ನೆಗೆ ಅವರು ನೇರವಾಗಿ ಉತ್ತರಿಸಲೇ ಇಲ್ಲ. ಬದಲಾಗಿ ಚೀನಾ ಸಾವಿರದ ಒಂಬೈನೂರ ಅರವತ್ತೆರಡರಿಂದಲೂ ಮೂವತ್ತೆಂಟು ಸಾವಿರ ಚದರ ಕಿಲೋಮೀಟರ್ ಭಾರತೀಯ ಭೂಪ್ರದೇಶವನ್ನ ಆಕ್ರಮಿಸಿಕೊಂಡಿದೆ ಅಂತ ಉತ್ತರಿಸಿದ್ರು. ಇದು ಮೋದಿ ಸರ್ಕಾರ ಮಾಡಿಕೊಂಡು ಬರ್ತಾ ಇರುವಂತಹ ನಾಟಕ. ಮೋದಿ ಸರ್ಕಾರ ತನ್ನ ತಪ್ಪನ್ನು ಮುಚ್ಕೊಳ್ಬೇಕಾದಾಗೆಲ್ಲ ನೆಹರು ಅವರ ಕಡೆ ಬೆರಳು ಮಾಡೋದನ್ನ ನಾವೆಲ್ಲ ನೋಡ್ತಾನೆ ಇದ್ದೀವಿ. ತಾನು ಹೇಳ್ಬೇಕಾಗಿರುವಂತಹ ಸತ್ಯಗಳನ್ನ ಹೇಳೋ ಬದಲು ಮೋದಿ ಮತ್ತವರ ಟೀಮ್ ನೆಹರು ಅವರನ್ನ ಜರೆಯುವ, ಲೇವಡಿ ಮಾಡುವಂತಹ ಕೆಲಸ ಮಾಡೋದು ನಡೆದೇ ಇದೆ. ಮೊನ್ನೆ ಶಾ ಕೂಡ ಅದನ್ನೇ ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ಆಕ್ರಮಣದ ಸಂದರ್ಭದಲ್ಲಿ ನೆಹರು ಅವರು ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶಗಳಿಗೆ ಬಾಯ್ ಬಾಯ್ ಹೇಳಿದ್ರು. ಈ ರಾಜ್ಯಗಳ ಜನರು ಅದನ್ನ ಯಾವತ್ತಿಗೂ ಮರೆಯಲಾರರು. ಆದ್ರೆ ಈಗ ಮೋದಿ ಸರ್ಕಾರ ಇರುವಾಗ ಚೀನಾ ನಮ್ಮ ಒಂದು ಇಂಚು ಭೂಮಿಯನ್ನ ಕೂಡ ಅತಿಕ್ರಮಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿದ್ರು.
जब चीन का हमला हुआ, लड़ने की जगह वायु प्रवचन में जवाहरलाल नेहरू ने आसाम को बाय बाय कह दिया था, आसाम को छोड़ दिया था। आज को आसाम की जनता ये भूल नहीं सकती। और परिवर्तन क्या है? नरेंद्र मोदी की सरकार है, चीन अपनी एक इंच भूमि पर भी कब्जा नहीं कर सकता। इस प्रकार का शासन नरेंद्र मोदी जी ने दिया है।
ಶಾ ಉದ್ದೇಶ ಏನಿತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ಚುನಾವಣೆ ಹೊತ್ತಿನಲ್ಲಿ ಕಾಂಗ್ರೆಸ್ ವಿರುದ್ಧ ಒಂದು ತಪ್ಪು ಸಂದೇಶ ಹೋಗ್ಬೇಕು, ಜನರಲ್ಲಿ ಕಾಂಗ್ರೆಸ್ ವಿರುದ್ಧದ ಭಾವನೆ ಬಿತ್ತಬೇಕು. ಅದು ಬಿಟ್ರೆ ಚೀನಾ ನಮ್ಮ ನೆಲವನ್ನ ಅತಿಕ್ರಮಿಸ್ತಾ ಇರುವ ವಿಚಾರದಲ್ಲಿ ಮೋದಿ ಸರ್ಕಾರಕ್ಕೆ ಯಾವ ಕಳವಳನೂ ಇಲ್ಲ. ಶಾ ಯಾಕೆ ಮೊನ್ನೆ ಆ ಒಂದು ಹೇಳಿಕೆಯನ್ನ ಕೊಟ್ರು, ಯಾಕೆ ಅಂತ ಒಂದು ದೊಡ್ಡ ಸುಳ್ಳನ್ನ ಹೇಳಿದ್ರು ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗುತ್ತೆ. ಮೋದಿ ಸರ್ಕಾರ ಚೀನಿಯರಿಗೆ ಒಂದು ಇಂಚೂ ನೆಲವನ್ನ ಬಿಟ್ಕೊಟ್ಟಿಲ್ಲ ಅನ್ನುವಂಥ ಸುಳ್ಳಿನ ಮೂಲಕ ನೆಹರು ಇಡೀ ರಾಜ್ಯವನ್ನೇ ಚೀನಿಯರ ಪಾಲ್ ಮಾಡಿದ್ರು ಅಂತ ಅವ್ರು ಹೇಳ್ಬೇಕಾಗಿತ್ತು. ಮೋದಿ ಮತ್ತವರ ಮಂದಿ ಚುನಾವಣಾ ಭಾಷಣಗಳಲ್ಲಿ ಹೇಳ್ತಾ ಹೊರಟಿರುವಂತಹ ಸುಳ್ಳುಗಳ ಸಾಲಿನಲ್ಲಿ ಇದು ಮತ್ತೊಂದು ದೊಡ್ಡ ಸುಳ್ಳು. ಅಲ್ಲಿ ಚೀನಿಯರು ಸದ್ದಿಲ್ಲದೆ ಆಟ ಆಡ್ತಾ ಸುತ್ತಲಿನಿಂದಲೂ ಭಾರತಕ್ಕೆ ಅಪಾಯ ಒಡ್ತಾ ಇರುವಂತಹ ಕರಾಳ ಸತ್ಯವನ್ನ ಮಾತ್ರ ಮೋದಿ ಸರ್ಕಾರ ಹೇಳ್ತಾ ಇಲ್ಲ. ಮತ್ತದು ಮೋದಿ ಸರ್ಕಾರ ದೇಶದ ಜನರಿಗೆ ಮಾಡ್ತಾ ಇರುವಂತಹ ಬಹು ದೊಡ್ಡ ವಂಚನೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.